ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮೊದಲ ಬರುವ ನೋಟಿಫಿಕೇಷನ್ ವಿಡಿಯೋ ಬಂದು ನಿಮಗೆ ತಲುಪ್ತವೆ. ಫ್ರೆಂಡ್ಸ್, ನೆನ್ನೆ ಮಳೆ ಬಂದಿರೋ ಕಾರಣ ನಾನು ವಿಡಿಯೋ ಮಾಡಿಲ್ಲ. ನಾಗರ ಪಂಚಮಿ ಇತ್ತಲ್ಲ, ಯಾವುದು ವಿಡಿಯೋ ಮಾಡಿಲ್ಲ ಅಂದರೆ ಹಾಲು ಹಾಕೋದು, ನಾಗರ ಕಲ್ಲಿಗೆ ಹಾಲು ಹಾಕೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬೇಗ ಬೇಗ ಹೋಗಿ ಬೇಗ ಬೇಗ ಹಾಲು ಎರೆದು ಬಂದ್ಬಿಟ್ವಿ. ಅದಕ್ಕೋಸ್ಕರ ನಾಗರ ಪಂಚಮಿದು ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಮಳೆ ಬರ್ತಿದೆ ಅಂತ. ತುಂಬಾ ಮಳೆ ಬಂತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಮಿಸ್ ಆಗಿಬಿಡ್ತು ಫ್ರೆಂಡ್ಸ್. ನಾಗರ ಪಂಚಮಿದು ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನೋಡಿ, ತುಂಬಾ ಮಳೆ ಬರ್ತಿದೆ. ಇಲ್ಲಿ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಬಂದಿದ್ನಲ್ಲ, ಆವಾಗ ತುಂಬ ಮಳೆ ಬರ್ತಿತ್ತು. ಮತ್ತು ಮನೆಗೆ ಹೋದ್ನ, ಮನೆಗೆ ಹೋದ್ಮೇಲೆ ಇನ್ನೂ ಮಳೆ ನಿಂತಿರಲಿಲ್ಲ ಫ್ರೆಂಡ್ಸ್. ಬೇಗ ಬೇಗ ಹಾಲು ಹಾಕ್ಬಿಟ್ಟು ನಾಗರ ಕಲ್ಲಿಗೆ ಹಾಲು ಎರೆದ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನು ಜಿಟಿ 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 ಅವಾಗ ಜೋರ ಬಂದು ಜಿಟಿ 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 ಹಿಡ್ದುಬಿಟ್ಟೈತೆ ನೋಡಿ ಫ್ರೆಂಡ್ಸ್. ಏನು ಬಟ್ಟೆನೂ ಆರ್ತಾ ಇಲ್ಲ, ಬಟ್ಟೆ ತೊಳೆಯೋಕ್ಕೆ ಏನೂ ಆಗ್ತಿಲ್ಲ. ಬಟ್ಟೆ ತೊಳೆದವೆಲ್ಲ ನೆನ್ನೆವೂ ಆರಿಲ್ಲ, ಇವತ್ತು ಇನ್ನೂ ತೊಳೆದಾಕಿದ್ದೀನಿ, ಅದು ಆರಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಮಳೆ ಬಂದಿದೆ ಅಂತ. ಅದಕ್ಕೆ ನಾಗರಕಲ್ಲಿಗೆ ಹಾಲು ಎರೆದ್ಬಿಟ್ಟು ನೋಡಿ ಫ್ರೆಂಡ್ಸ್, ಜಿಟಿ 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 ಮಳೆ ತುಂಬಾ ಇನ್ನೂ ಮೋಡ ಇದೆ ನೋಡಿ ಫ್ರೆಂಡ್ಸ್, ಅಲ್ವಾ? ನೀವು ಹೇಳಿ ಫ್ರೆಂಡ್ಸ್, ನೀವು ನಾಗರ ಪಂಚಮಿ ಯಾವ ರೀತಿ ಮಾಡಿದ್ರಂತ. ನಾನು ಮತ್ತೆ ಇವಾಗ ಹೋಗಿ ಉಂಡೆ ಕಟ್ತೀನಿ ಫ್ರೆಂಡ್ಸ್. ನಿನ್ನೆ ಇದನ್ನು ರವೆ ಉಂಡೆ ಕಟ್ಟೋದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ನಾನು ಯಾವ ರೀತಿ, ನೀವು ಯಾವ ರೀತಿ ಮಾಡ್ತೀರ, ನಾವು ಯಾವ ರೀತಿ ಮಾಡ್ತೀರ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೀವು ಹೇಳಿ ಫ್ರೆಂಡ್ಸ್. ನನಗೆ ಬಂದಂಗೆ ನಾನು ಮಾಡಿದ್ದೆ. ಮತ್ತು ಇವಾಗ ಶೇಂಗಾ ಉಂಡೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬಾ ಮಳೆ ಬರ್ತಿದೆ. ಅದಕ್ಕಾಗಿ ಎಲ್ಲ ಕಡೆ ಅಷ್ಟೇ ಫ್ರೆಂಡ್ಸ್, ತುಂಬ ಮಳೆ ಬರ್ತಿದೆ. ಬಿಸಿಲು ಬಂದು ಬಿಸಿಲು ಬಿದ್ದರೆ ಏನೂ ಆಗಲ್ಲ ಫ್ರೆಂಡ್ಸ್, ಎಲ್ಲ ಬದುಕು ಮಾಡ್ಕೊಳ್ಬೋದು. ಆದರೆ ಬಿಸಿಲೇ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮಳೆ ನೋಡಿ ಫ್ರೆಂಡ್ಸ್, ಯಾವಾಗಲೂ ಜಿನಿ ಜಿನಿ ಜಿನಿ. ಇವಾಗ ಮಳೆ ಜೋರು ಬಂದು ಇವಾಗ ಜಿಟಿ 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 ಚಿಟ್ಟಪಟ ಚಿಟಪಟ ಪಟ ಚಿಟಪಟ ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ, ಅತ್ತ ಜೋರಾಗಿ ಬರದು ಇತ್ತ ಸುಮ್ಮನಾಗದಿರದು, ಚಿಟಪಿಟ ಚಿಟಪಟ ಚಿಟಪಟ ಅಂತ ಹಿಡ್ಕೊಂತ. Thank you, thank you so much friend.